Chitragupta ಇವನೇನೇನು ತಪ್ಪು ಮಾಡಿದಾನೆ ಅದ್ರದ್ದು ಲೀಸ್ಟ್ ತೆಗಿ.
ಪ್ರಭು, ಇವನೊಬ್ಬ ತಾಂತ್ರಿಕ. ಇವನು ದಿನಾಗ್ಲೂ ಒಂದೊಂದು ಮಗುನ ಬಲಿ ಕೊಡ್ತಾನೆ.
ಚಿತ್ರಗುಪ್ತ, ಹಾಗಾದ್ರೆ ಶಿಕ್ಷೆ ಕೊಡೋದನ್ನ ಇವನಿಂದನೇ ಸ್ಟಾರ್ಟ್ ಮಾಡೋಣ. ಇವನಿಗೆ ತುಂಬಾ ಅಂದ್ರೆ ತುಂಬಾ ಕಷ್ಟವಾದ ಶಿಕ್ಷೆನೇ ಕೊಡಬೇಕು. ಫಸ್ಟ್ ಇವನಿಗೆ ಕುದೀತಿರೋ ಬೆಂಕಿ ಒಳಗೆಸಿ. ಚಿತ್ರಗುಪ್ತ, ಇವನ್ ಯಾಕೆ ನಗ್ತಿದ್ದಾನೆ? ಬೆಂಕಿ ಏನಾದ್ರು ತಣ್ಣಗಾಗೋಯ್ತಾ?
ಇಲ್ಲ ಪ್ರಭು, ಬೆಂಕಿ ಬಿಸಿನೇ ಐತೆ.
ಇವನಿಗಂತೂ ಏನು ಆಗ್ತಾನೆ ಇಲ್ಲ, ಉಲ್ಟಾ ಅವನಿಗೆ ಸಂತೋಷನೇ ಆಗ್ತೈತೆ.
ನಿಮ್ಮ ಇಷ್ಟದ ಪ್ರಕಾರನೇ ಮಾಡಿದ್ರಿ, ಆದರೆ ನನಗೇನು ಮಾಡ್ಕೊಳಕ್ಕಾಗಲಿಲ್ಲ.
ನಾನು ಮಾಮೂಲಿ ಮನುಷ್ಯ ಏನಲ್ಲ. ನನಗೆ ಶಿಕ್ಷೆ ಕೊಡಕ್ಕೆ ನಿಮ್ ಕೈಯಿಂದ ಸಾಧ್ಯ ಇಲ್ಲ.
ಇವತ್ತರೆಗೂ ಯಾವ ಪ್ರಾಣಿನೂ ಯಾವ ಮನುಷ್ಯನೂ ನನ್ನ ಶಿಕ್ಷೆಯಿಂದ ತಪ್ಪಿಸ್ಕೊಳಕ್ಕಾಗಿಲ್ಲ. ಕಣ್ಣಿಗೆ ಬಿಸಿ ಕೆಂಡನಾಕ್ರಿ. ಚಿತ್ರಗುಪ್ತ, ಇದೇನಾಗ್ತಿದೆ? ಯಾವ ಚಮತ್ಕಾರ ಮಾಡ್ತಿದ್ದಾನವನು? ಅವನಿಗೇನು ಆಗ್ತಾ ಇಲ್ಲ.
ಪ್ರಭು, ಇದೇನು ಚಮತ್ಕಾರ ಅಲ್ಲ, ಅವನ್ ತಾಂತ್ರಿಕ ಅಲ್ವಾ, ಅವನ್ ತಂತ್ರ ವಿದ್ಯೆದಿದ್ದು. ಆಹಾ!
ಚಿತ್ರಗುಪ್ತ, ನಿನ್ ಬುದ್ಧಿ ಮೇಲೆ ಏನಾರು ಕಲ್ಬಿದೋಗಿತ್ತಾ? ಅವನ್ ಸತ್ತಾಗ್ಲೇ ಅವನ್ ತಾಂತ್ರಿಕ ವಿದ್ಯೆಯನ್ನು ಕಳ್ಕೊಂಡಿರ್ತಾನೆ.
ಅವನೇನು ಸಣ್ಣ ಪುಟ್ಟ ತಾಂತ್ರಿಕ ಅಲ್ಲ ಪ್ರಭು. ಅವನ ತಾಂತ್ರಿಕ ಶಕ್ತಿ ಪ್ರಬಲವಾಗಿದೆ. ಅವನ್ ಸತ್ ಮೇಲೂ ಅದಕ್ಕೆ ಅವನ ಜೊತೆ ಇದೆ.
ಚಿತ್ರಗುಪ್ತ, ಆಗಿದ್ರೆ ಅವನಿಗೆ ಶಿಕ್ಷೆ ಕೊಡೋದು ತುಂಬಾ ಕಷ್ಟ ಆಗುತ್ತಲ್ವಾ?
ನೀವು ನನಗೇನು ಮಾಡ್ಕೊಳಕ್ಕಾಗಲ್ಲ, ನನ್ನ ಶರೀರ ಸೇಫ್ ಆಗೈತೆ ಇನ್ನು ಭೂಮಿಲಿ.
ಹೇಗಾದರೂ ಈ ಯಮಲೋಕದ ಬಾಗಿಲು ತೆಗೆದ್ರೆ ನಾನು ಮತ್ತೆ ಜೀವಂತ ಆಗ್ತೀನಿ.
ಪ್ರಭು, ಈ ಯಮದ್ವಾರ ಯಾವತ್ತೂ ತೆಗಿಬಾರ್ದು, ಇಲ್ಲಾಂದ್ರೆ ಇವನು ಮತ್ತೆ ಜೀವಂತ ಆಗ್ಬಿಡ್ತಾನೆ.
ಈ ದ್ವಾರದ ಮುಂದೆ ತುಂಬಾ ಕಾವಲಾಕು, ಅವನ ವಿದ್ಯೆ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ.
ಈ ಯಮಲೋಕನೇ ಉಲ್ಟಾ ಪುಲ್ಟಾ ಮಾಡ್ಬಿಡ್ತೀನಿ ನನ್ನ ವಿದ್ಯೆ ಶಕ್ತಿಯಿಂದ.
ಏ ಕೆಟ್ಟಾತ್ಮ, ನೀನೇನಾರು ಮಾಡೋ ಮುಂಚೆ ನಿನ್ನ ಅಸ್ತಿತ್ವನೇ ನಾಶ ಮಾಡ್ಬಿಡ್ತೀನಿ. ಯಾರು ಇವನು? ನಿನಗೆ ಎಲ್ಲಿ ಸಿಗ್ತಾ ಇವನು?
ಇವನನ್ನ ವಶಪಡಿಸ್ಕೋಬೇಕು ಅಂದ್ರೆ ಫಸ್ಟ್ ಇವನ್ ವಿದ್ಯೆಯನ್ನ ವಶಪಡಿಸ್ಕೋಬೇಕು.
ತಾಂತ್ರಿಕ ವಿದ್ಯೆಯನ್ನು ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾವನ, ಅದನ್ನ ಕಿತ್ಕೊಂಡು ನಾಶ ಮಾಡ್ಬಿಡಕ್ಕೆ.
ಫಸ್ಟ್ ಇವನನ್ನ ವಶಪಡಿಸ್ಕೊಳ್ಳಿ, ಏನಾದ್ರೂ ಮಾಡಿ ಇವನನ್ನ ವಶಪಡಿಸ್ಕೊಳ್ಳಿ ಪ್ರಭು.
ವಶಪಡಿಸ್ಕೊಳ್ಳೋದಂತೂ ಗ್ಯಾರಂಟಿ, ಯಾಕಂದ್ರೆ ನಾನು ಯಮರಾಜ.
ತುಂಬಾ ನೆಗ್ದಾಡ್ತಿದ್ದ, ಉಲ್ಟಾ ನೇತಾಕ್ಬಿಡಿ ಬೆಂಕಿ ಮೇಲೆ ಇವನ್ನ.
ತಗೋ, ಇವನನ್ನ ಈಗ ವಶಪಡಿಸ್ಕೊಂಡಿದ್ದೀನಿ. ಇವನೇನ್ ಮಾಡ್ದೆ ಈಗ?
ಇವನೇನ್ ಮಾಡ್ತಾವನೆ ಅಂತ ಈಗ ನೋಡಿ.
ಏಯ್ ತಾಂತ್ರಿಕ, ಯಮಲೋಕದ ಆಸ್ತಿನ ಯಾಕೆ ಹಾಳು ಮಾಡ್ತಿದೀಯಾ?
ಈ ತಂತ್ರನ ನಾನು ಭೂಮಿ ಮೇಲೆ ಉಪಯೋಗಿಸೋಕ್ಕಾಗಲ್ವಲ್ಲ ಈಗ, ಅದಕ್ಕೆ ನಾನು ಇಲ್ಲಿ ಉಪಯೋಗಿಸ್ತಿದ್ದೀನಿ.
ಅರೆ, ನಿನ್ ತಲೆನ ಕಲ್ ತಗೊಂಡ್ ಕೆಚ್ಕೋ. ಯಮಲೋಕನ ಹಾಳ್ ಮಾಡಕ್ಕೆ ನಿನ್ಗೆ ಯಾವ ಅಧಿಕಾರನೂ ಇಲ್ಲ.
ಎಂತ ಕೆಟ್ಟ ತಾಂತ್ರಿಕ ಇದೀಯ ನೀನು.
ನಾನು ಯಮದ್ವಾರನ ಒಡೆಯಕ್ಕೆ ಹೋಗ್ತಿದ್ದೀನಿ. ನಾನು ಮತ್ತೆ ಜೀವಂತ ಆಗಬೇಕು.
ಏ ನಿಂತ್ಕೊಳ್ಳೋ ತಾಂತ್ರಿಕ, ಒಂದ್ಸರಿ ಸತ್ ಮೇಲೆ ಇನ್ನೊಂದ್ಸರಿ ಜೀವಂತ ಆಗೋಕ್ಕಾಗಲ್ಲ.
ನಾನು ಮತ್ತೆ ಜೀವಂತ ಆಗೇ ಆಗ್ತೀನಿ.
ಇವನ್ ಕೇಳಿಸ್ಕೊಂಡು ರಾಜಿನೇ ಆಗ್ತಿಲ್ಲ, ಮತ್ತೇನ್ ಮಾಡೋದೀಗ?
ಈಗ ಬ್ರಹ್ಮನೇ ಏನಾದ್ರೂ ಮಾಡಕ್ ಸಾಧ್ಯ. ಏ ಬ್ರಹ್ಮದೇವ, ಹೇಗಾದ್ರೂ ಮಾಡಿ ಈ ಸಂಕಟದಿಂದ ಹೊರಗ್ ಬರೋ ದಾರಿ ತೋರ್ಸು.
ಏ ಯಮರಾಜ, ಈ ಸಂಕಟದಿಂದ ನೀನೇ ಹೊರಗ್ ಬರ್ಬೇಕು. ನಾನೇನು ಮಾಡಕ್ಕಾಗಲ್ಲ ಇದ್ರಲ್ಲಿ. ಕೇಳಿಸ್ಕೊಂಡ್ರ ಪ್ರಭುಗಳೇ, ಬ್ರಹ್ಮದೇವರು ಏನು ಸಹಾಯ ಮಾಡಲ್ಲ ಅಂದ್ರು.
ಹಾಗಾದ್ರೆ ಸ್ವರ್ಗಲೋಕದಿಂದ ಯಾರಿಗಾರು ಸಹಾಯ ಕೇಳು.
ಬ್ರಹ್ಮದೇವನ ಕೈಯಲ್ಲೇ ಆಗ್ಲಿಲ್ಲ ಅಂದ್ರೆ ಇನ್ನಿಂದ್ರ ದೇವರು ಹೆಂಗ್ ಮಾಡ್ತಾರೆ?
ಸರಿ ಚಿತ್ರಗುಪ್ತ, ನಾನೇ ನೋಡ್ಕತೀನಿ. ಏ ಚಿತ್ರಗುಪ್ತ್, ಫಸ್ಟ್ ಅವನನ್ನು ತಡಿ, ಇಲ್ಲ ಅಂದ್ರೆ ಯಮ್ ದ್ವಾರನೇ ಹಾಳು ಮಾಡ್ಬಿಡ್ತಾನೆ.
ನನಗೇನಂತ ನಿಲ್ಸಕ್ ಹೇಳ್ತಿದ್ರ? ನೀವೇ ಏನೋ ಕಿಸ್ತಿ ದಬಾಕ್ಬಿಡ್ತೀನಿ ಅಂತಿದ್ರಲ್ಲ, ಈಗ ನಿಲ್ಸಿ ಪ್ರಭುಗಳೇ.
ನಾನು ಹಾಗೆ ಹೇಳ್ದೆ ಸುಮ್ಮನೆ, ಫಸ್ಟ್ ಏನಾದರೂ ಮಾಡು ಅವನಿಗೆ.
ಏ ತಾಂತ್ರಿಕ, ನಿಲ್ಸು. ಆ ಡೋರ್ ಏನಾದ್ರು ಮುರಿದೋದ್ರೆ ಎಲ್ಲ ಆತ್ಮಗಳು ಹೊರಗೊರಟೋಗ್ತವೆ.
ನನಗೂ ಅದೇ ಬೇಕಾಗಿರೋದು. ಈ ಆತ್ಮಗಳನ್ನೆಲ್ಲ ಕರ್ಕೊಂಡೋಗಿ ನಂದೇ ಒಂದು ಟೀಮ್ ಮಾಡ್ಕೋತೀನಿ. ಆಮೇಲೆ ನಾನು ಸ್ವರ್ಗಲೋಕನ ಆಕ್ರಮಿಸ್ಕೋತೀನಿ.
ನಮಗಂತೂ ಇವನ್ ತೊಂದರೆಗೀಡು ಮಾಡ್ತಾವನೆ.
ತೊಂದ್ರೆ ಅಂತೀರಾ? ತುಂಬಾನೇ ತೊಂದ್ರೆ ಮಾಡ್ತಾವ ನಮ್ಗೆ.
ಚಿತ್ರಗುಪ್ತ್, ಲ್ಯಾಪ್ಟಾಪ್ನಲ್ಲಿ ಇವನ್ ತಾಂತ್ರಿಕ ವಿದ್ಯೆನ ಹೇಗ್ ನಾಶ ಮಾಡೋದು ಅನ್ನೋ ಉಪಾಯ ಸಿಗಲ್ವಾ?
ಅರೆ ಮಹಾಪ್ರಭುಗಳೇ, ನಿಮ್ಮ ದಿವ್ಯ ದೃಷ್ಟಿಯಿಂದ ತಿಳ್ಕೊಳ್ಳಿ. ಏನಾದ್ರೂ ನಿಮ್ ದಿವ್ಯ ದೃಷ್ಟಿಲಿ ಗೋಚರಿಸ್ತಾ?
ಇಲ್ಲ ಚಿತ್ರಗುಪ್ತ, ದಿವ್ಯ ದೃಷ್ಟಿಲಿ ಕಪ್ಪು ಕಪ್ಪು ಗೋಚರಿಸ್ತೈತೆ.
ಈ ಲೋಕನ ನಾನು ನಾಶ ಮಾಡಿಬಿಡ್ತೀನಿ. ನನ್ನ ದಾಡಿ ಇರೋವರೆಗೂ ನನ್ನನ್ನೇನು ಮಾಡೋಕ್ಕಾಗಲ್ಲ.
ಪ್ರಭು, ನಿಮ್ಗೇನಾದ್ರು ತಿಳಿತಾ?
ಇಲ್ಲ, ನನಗೇನು ಗೊತ್ತಾಗ್ಲಿಲ್ಲ. ಇವನೊಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದ್ದಾನೆ.
ಪ್ರಭು, ಇವನ್ ಗಡ್ಡಕ್ಕೆ ಜೈಕಾರ ಆಗ್ತಾ? ನೀವು ನಿಮ್ ದಿವ್ಯ ದೃಷ್ಟಿಲಿ ನೋಡಿದ್ರಲ್ಲ ಕಪ್ಪು ಕಪ್ಪುಗೆ, ಅದು ಅವನ್ ಗಡ್ಡ.
ಅದೇನು ಹೇಳ್ತಿದ್ಯಾ ಕರೆಕ್ಟಾಗಿ ನನ್ಗೆ ತಿಳಿಯಂಗೆ ಹೇಳು.
ಪ್ರಭು, ಇವನ್ ತಾಂತ್ರಿಕ ವಿದ್ಯೆ ಇವನ್ ಗಡ್ಡದಲ್ಲೇ ಇದೆ.
ತುಂಬ ಒಳ್ಳೇದು ಚಿತ್ರಗುಪ್ತ, ಫಸ್ಟು ಇವನ್ ದಾಡಿನ ಕಿತ್ತಾಕಣ ಬಾ.
ಅರೆ ಬಿಡು, ಇದು ಒರಿಜಿನಲ್ ಗಡ್ಡ ಇದು ನಂದು. ಆಗ ಎಳಿಬೇಡ, ನನ್ನ ಕೆನ್ನೆ ಕಿತ್ಕೊಂಡು ಹೋಗ್ಬಿಡುತ್ತೆ. ಅಯ್ಯೋ ಅಯ್ಯೋ ಆ.
<laughs> ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಕಮೆಂಟ್ನ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಶನ್ ಬರುತ್ತದೆ.
ಪ್ಲೀಸ್ ನನ್ನ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ನನಗೆ ಪ್ರೋತ್ಸಾಹ ನೀಡಿ.